ತುಳುನಾಡು ಅಂತ ಹೇಳಿದ ತಕ್ಷಣ ನಾವು ಇಲ್ಲಿ ದೇವರಿಗೆ ಎಷ್ಟು ಮಹತ್ವವನ್ನು ಕೊಡ್ತೀವಿ, ಅಷ್ಟೇ ಮಹತ್ವವನ್ನು ದೈವಾರಾಧನೆಗೂ ಕೊಡ್ತೀವಿ. ಸಾವಿರಾರು ವರ್ಷಗಳಿಂದ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ನಂಬಿಕೊಂಡು ಬಂದಂತೆ ಪ್ರತಿಯೊಂದು ತುಳುನಾಡಿನ ಪ್ರತಿಯೊಂದು ಊರಲ್ಲಿ, ಪ್ರತಿಯೊಂದು ಹಳ್ಳಿಯಲ್ಲಿ, ಪ್ರತಿಯೊಂದು ಗ್ರಾಮದಲ್ಲಿ ದೈವಸ್ಥಾನಗಳು, ದೈವಾರಾಧನೆಗಳು ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಹಾಗಾಗಿ ತುಳುನಾಡಿನ ಜನ ಬಹಳ ಶ್ರದ್ಧೆ, ಬಹಳ ನಂಬಿಕೆಯಿಂದ ದೈವಾರಾಧನೆಯನ್ನು ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ದೈವಾರಾಧನೆಗೆ ಅಪಹಾಸ್ಯ, ಅವಮಾನ ಆಗುವಂತಹ ಕೆಲವೊಂದು ಘಟನೆಗಳು ಇವತ್ತು ನಡೀತಾ ಇದೆ. ಇವತ್ತು ಚಲನಚಿತ್ರ ಇರ್ಬೋದು, ಧಾರಾವಾಹಿಗಳು ಇರ್ಬೋದು, ನಾಟಕಗಳು ಇರ್ಬೋದು, ಶಾಲೆಯಲ್ಲಿ ನಡೆಯುತ್ತಿರುವಂತಹ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ಛದ್ಮವೇಷ ಸ್ಪರ್ಧೆ ಇರ್ಬೋದು, ಇದರಲ್ಲೆಲ್ಲ ದೈವದ ಒಂದು ರೀತಿಯಲ್ಲಿ ವೇಷಭೂಷಣವನ್ನು ಹಾಕಿ ಯಾವ ರೀತಿ ದೈವದ ಕೋಲ ನೇಮೋತ್ಸವ ನಡೆಯುತ್ತದೆ ಅದೇ ರೀತಿಯ ಅನುಕರಣೆಯನ್ನು ಮಾಡಿ ಒಂದು ರೀತಿಯಲ್ಲಿ ನಮ್ಮ ನಂಬಿಕೆಗಳಿಗೆ ಧಕ್ಕೆ ತರುವಂಥ ಕೆಲಸಗಳು ಇವತ್ತು ಈ ರೀತಿ ಆಗ್ತಾ ಇದೆ. ಹಾಗಾಗಿ ಇದನ್ನು ಖಂಡಿಸಿ ಇದು ಮುಂದಿನ ದಿವಸಗಳಲ್ಲಿ ಆಗಬಾರ್ದು ಮತ್ತು ಯಾರು ಈ ರೀತಿಯ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಮತ್ತು ಯಾರು ಈ ರೀತಿಯ ಕಾರ್ಯಕ್ರಮಗಳಿಗೆ ಅವಕಾಶ ಕೊಡ್ತಾರೆ ಅಂಥವರ ವಿರುದ್ಧ ಕ್ರಮ ತೆಗೆದುಕೊಳ್ಳಬೇಕು ಎಂಬ ದೃಷ್ಟಿಯಿಂದ ತುಳುನಾಡ ದೈವಾರಾಧನಾ ಸಂರಕ್ಷಣಾ ವೇದಿಕೆಯ ವತಿಯಿಂದ ಇವತ್ತು ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿದ್ದೀವಿ. ಹಾಗಾಗಿ ಅವರೊಟ್ಟಿಗೆ ಇವತ್ತು ನಾವು ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಅಂತ ಹಿಂದೂ ಸಂಘಟನೆಗಳು ಕೂಡ ಅವರ ಹೋರಾಟಕ್ಕೆ ನಾವು ಇವತ್ತು ಬೆಂಬಲವನ್ನು ಕೊಡ್ತಾ ಇದ್ದೀವಿ. ಹಾಗಾಗಿ ನಾನು ಮಾಧ್ಯಮದ ಮುಖಾಂತರ ಯಾರು ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾರೆ, ಅದು ದೈವದ ವೇಷಭೂಷಣವನ್ನು ಹಾಕುವುದು, ತಲೆಗೆ ಹಣೆ ಕಟ್ಟುವುದು, ಗಗ್ಗರವನ್ನು ಕಟ್ಟುವುದು, ಕುಣಿಯುವುದು ಮತ್ತು ಮೈ ಮೇಲೆ ಆವೇಶವನ್ನು ಬರಿಸುವುದು, ಈ ರೀತಿಯ ಯಾವ ನೇಮೋತ್ಸವ ಕೋಲಾರದಲ್ಲಿ ನಡೆಯುತ್ತಿರುವಂತಹ ಇದನ್ನು ಅಲ್ಲಿ ಮಾಡಿ ತೋರಿಸ್ತಾರೆ. ಇದು ಸರಿಯಲ್ಲ, ಇದು ನಮ್ಮ ನಂಬಿಕೆಗಳಿಗೆ ಧಕ್ಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಇದನ್ನು ನಿಲ್ಲಿಸಬೇಕು.
ನಮ್ಮ ಭೂತಾರಾಧನೆ ದೈವಾರಾಧನೆ ವಿಷಯದ ಬಗ್ಗೆ ಈ ದಿನ ತುಳುನಾಡು ರಕ್ಷಣಾ ಸಂರಕ್ಷಣಾ ವೇದಿಕೆಯ ಮುಖಾಂತರ ನಾವು ಮಾನ್ಯ ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ.
ಮನವಿ ಸಲ್ಲಿಸಿದ ಉದ್ದೇಶ ಏನಂದರೆ, ನಮ್ಮ ದೈವಕ್ಕೆ ಎಲ್ಲ ಕಡೆಯಿಂದ ಈಗ ಅಪಮಾನ ಆಗ್ತಾಯಿದೆ. ನಾವು ಪ್ರತಿ ಬಾರಿಯೂ ಇದರ ಬಗ್ಗೆ ಒಟ್ಟು ಸೇರಿ ಎಲ್ಲರೂ ಚರ್ಚಿಸಿ ಈ ರೀತಿ ಆಗಬಾರ್ದು ಅಂತ ಎನ್ನುವ ಒಂದು ಮಹತ್ವಾಕಾಂಕ್ಷೆಯ ಒಂದು ಮಾತನ್ನು ಸೇರಿಕೊಂಡು ಎಲ್ಲರೂ ಮಾತಾಡಿ, ತಿರ್ಗಾ ಈಗ ನಮಗೆ ದೈವದ್ದು ಧಾರಾವಾಹಿ ಬರ್ತದೆ, ದೈವದ್ದು ಚಲನಚಿತ್ರ ಆಗ್ತಾಯಿದೆ ಅಂದರೆ ಇದು ನಮಗೆ ತುಂಬ ನೋವಾಗ್ತಾಯಿದೆ. ಹಾಗಾಗಿ ನಾವು ಇನ್ನು ಇದರ ಬಗ್ಗೆ ಈಗ ದೈವ ಕಟ್ಟುವವರು ಅವರಿಗೆ ಬಲೆ ಹಾಕಿದರೆ ಅವರಿಗೆ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ ಆಗಲ್ಲ. ನಾವು ಬಲೆ ಹಾಕೋದಿಲ್ಲ, ನಾವು ಜಾತಿ ಕಟ್ಟುವ ನಮಗೆ ಬಲೆ ಹಾಕಿ, ಯಾರು ಇಲ್ಲಿ ಕೈಗೆ ಬಲೆ ಹಾಕಿ ಕೂತು ಬಂದವರಿಲ್ಲ. ಹಾಗಾಗಿ ಇನ್ನು ಮುಂದೆ ಏನಾದರೂ ದೈವಕ್ಕೆ ಏನಾದರೂ ಅಪಮಾನ ಆದರೆ, ಯಾರಾದರೂ ಚಲನಚಿತ್ರ ಆಮೇಲೆ ಧಾರಾವಾಹಿ ಇನ್ನು ಮುಂದೆ ಆದರೆ ಇದರ ಬಗ್ಗೆ ಖಂಡಿತವಾಗಿ ನಾವು ಹೋರಾಟ ಮಾಡಲಿಕ್ಕೆ ಇನ್ನು ಮುಂದೆ ತಯಾರಾಗಿ ಇದ್ದೆ ಎನ್ನುವಂಥ ಮಾತನ್ನು ಈ ಮಾಧ್ಯಮದ ಮುಖಾಂತರ ಹೇಳ್ತೇನೆ. ಮತ್ತು ಈಗ ನಮ್ಮ Kantara, ನಾನು ಮಾನ್ಯ ವೃಷಭ ಶೆಟ್ಟರಿಗೆ ಹೇಳ್ತೇನೆ, ಚಲನಚಿತ್ರ ಮಾಡುವುದಾದರೆ ನಮಗೂ ಮಾಡುವುದಿತ್ತು ದೈವದ್ದು, ನಾವು ಯಾಕೆ ಮಾಡಲಿಲ್ಲ? ಆ ನಂಬಿಕೆಯನ್ನು ಉಳಿಸಿಕೊಂಡಿದ್ದೇವೆ. ಪೂರ್ವಜರು ಹಿಂದಿನ ಕಾಲ ಪೂರ್ವಜರು ಮಾಡಿಕೊಂಡಂಥ ದೈವ ನರ್ತನವನ್ನು ನಾವು ಶ್ರದ್ಧಾಭಕ್ತಿಯಿಂದ ಆರಾಧಕರೆಲ್ಲ ಸೇರಿಕೊಂಡು ಮಾಡಿಕೊಂಡು ಬಂದಿದ್ದೇವೆ, ಅದನ್ನು ಉಳಿಸಿಕೊಂಡಿದ್ದೇವೆ ಈ ಮಣ್ಣಿನ ಮೂಲವನ್ನು. ಆದರೆ ಚಲನಚಿತ್ರ ಮಾಡುವಂಥ ಕೆಪಾಸಿಟಿ ನಮಗೂ ಬಂದಿದೆ, ಈಗ ಮಾಡ್ಬೋದಿತ್ತು ನಮಗೆ ದೈವದ್ದು, ಆದರೆ ನಾವು ಮಾಡಲಿಲ್ಲ. ಯಾಕೆ? ಅದನ್ನು ಉಳಿಸಿಕೊಂಡಿದ್ದೇವೆ. ಈ ತುಳುನಾಡಲ್ಲಿ ಅದು ಆರಾಧನೆ ಮಾಡ್ಕೊಂಡು ಬಂದಿದ್ದೇವೆ. ಇದೇ ವೃಷಭ ಶೆಟ್ಟಿಗೆ ನಾನು ಹೇಳುವುದು, ನೀವು ದುಡ್ಡು ಮಾಡುವುದಿದ್ದರೆ ನಿಮಗೆ ಬೇರೆ ಬೇರೆ ಇದರಲ್ಲಿ ನೀವು ದುಡ್ಡು ಮಾಡುವಂಥ ಎಷ್ಟೋ ಇದೆ ಕೆಲಸ ಇದೆ. ಆದರೆ ದೈವದ ಒಂದು ಚಲನಚಿತ್ರ ಮಾಡಿಕೊಂಡು ನೀವು ದುಡ್ಡು ಮಾಡುವುದಿದ್ದರೆ ಅದಕ್ಕೆ ನಾವು ಇನ್ನು ಮುಂದೆ ಹೋರಾಟ ಮಾಡುವಂಥದ್ದು ಪಕ್ಕಾ. ಇದು ಮಾಧ್ಯಮದ ಮುಖಾಂತರ ನಾನು ಹೇಳುವಂಥದ್ದು.
ಇನ್ನು ಮುಂದಿನ ದಿನಗಳಲ್ಲಿ ದೈವಾರಾಧನೆ ಸಿನಿಮಾಗಳಲ್ಲಿ ಬಂದಂಥ ತಕ್ಷಣ ನಮ್ಮ ಹೋರಾಟ ಇದ್ದೇ ಇರುತ್ತದೆ. ಅದಕ್ಕಾಗಿ ತಯಾರಿಯೆಲ್ಲ ನಮ್ಮವರೆಲ್ಲ ಮಾಡಿಕೊಟ್ರೆ ಅವರ ವಿರುದ್ಧವಾಗಿ ನಾವು ಕೇಸ್ ದಾಖಲಾತಿ ಮಾಡ್ತೇವೆ. ಅದು ಯಾರೇ ಆಗಿರಲಿ, ನಲಿಕೆ ಸಮುದಾಯ ಇರಲಿ, ಪರವ ಪಂಬದ ಸಮುದಾಯ ಯಾವುದೇ ಇರಲಿ, ಅವರ ಮೇಲೆ ನಾವು ಕಠಿಣ ಕ್ರಮವನ್ನು ಕೈ ಎತ್ಕೊಳ್ತೇವೆ. ಮತ್ತು ಮುಂದಿನ ದಿನಗಳಲ್ಲಿ ಶಿವದೂತ ಗುಳಿಗೆಗೆ ನಿಮಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೇವೆ. ಅದರಲ್ಲಿ ಕೆಲವೊಂದು ಬದಲಾವಣೆ ಮಾಡ್ತೀರಾ ಮಾಡ್ತೀರಾ ಅಂತ ಹೇಳ್ತಾನೆ ಇದ್ದೀರಿ, ನೀವು ಮಾಡ್ತಾ ಇಲ್ಲ. ಕೊಡಿಯಲ್ ಬೈಲವರೇ, ನಿಮಗೊಂದು ಸ್ಪಷ್ಟವನ್ನು ಕೊಡ್ತಾ ಇದ್ದೇವೆ. ತುಳುನಾಡಿನ ದೈವಾರಾಧನೆ ನೀವು ವೇದಿಕೆಯಲ್ಲಿ ತಂದದ್ದೇ ನಿಮ್ಮದು ದೊಡ್ಡದು ತಪ್ಪು, ಒಂದನೆಯದು. ಮತ್ತು ನೀವು ಬದಲಾವಣೆ ಮಾಡ್ತೀರಾ ಅಂತ ಹೇಳಿದ್ರಿ, ಅದರಲ್ಲಿ LED ಎಲ್ಲ ಲೈಟ್ ಹಾಕ್ಕೊಂಡು ಗುಳಿಗನನ್ನು ಪ್ರದರ್ಶನ ಮಾಡುವ ಮೂಲಕ ನೀವು ಮತ್ತೆ ಮತ್ತೆ ತೋರಿಸ್ತಿದ್ದೀರಿ. ನಿಮಗೆ ತುಳುನಾಡಿನ ದೈವಾರಾಧನೆ ಮೇಲೆ ನಂಬಿಕೆ ಇದ್ದರೆ ಅದನ್ನು ನಿಲ್ಲಿಸಿ, ಇಲ್ಲವಾದರೆ ನಿಮ್ಮ ವಿರುದ್ಧವೂ ಕೂಡ ನಾವು ಮುಂದಿನ ಕ್ರಮವನ್ನು ಕೈಗೆತ್ತಿಕೊಳ್ತೇವೆ ನಾವು ಖಂಡಿತವಾಗಿಯೂ. Kantara Rishabh Shetty ಅವರಿಗೂ ಕೂಡ ನಾವು ಎಚ್ಚರಿಕೆಯನ್ನು ಇಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಮಾತ್ರ ಅವರು ಕೇಳ್ತಾ ಇರ್ಬೋದು, ಅವರಿಗೂ ಕೂಡ ನಾವು ಸ್ಪಷ್ಟವಾದಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. Rishabh Shetty ಅವರೇ, ನೀವಾಗೇ ನಿಲ್ಲಿಸುವುದು ಉತ್ತಮ ನಿಮಗೆ, ಇಲ್ಲವಾದಲ್ಲಿ ನಿಮ್ಮ ಮುಂದೆಯೂ ಕೂಡ ನಮ್ಮ ಉಗ್ರವಾದಂಥ ಹೋರಾಟ ಇದೆ. ಮುಂದಿನ ದಿನಗಳಲ್ಲಿ ನೀವು ಕೂಡ ತಲೆಬಾಗುವಂಥದ್ದು ವಿಚಾರ ಖಂಡಿತವಾಗಿ ಬರುತ್ತೆ ನಿಮಗೆ, ಇದು ಸ್ಪಷ್ಟವಾಗಿ ತಿಳ್ಕೊಳ್ಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.